ಟಿನೋಸ್ಪರ ಕಾರ್ಡಿಫೋಲಿಯಾ. ಇದು BP ಶುಗರ್ಗೆ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಇದು ಎಲೆನ ಹಂಗೆ ಜಿಗಿ ತಿನ್ಬೋದು, ಇದು ರಸನೂ ತಗೋಬೋದು. ಆಮೇಲೆ ಜ್ವರ ಏನಾದರೂ ಇದ್ದರೆ ಇದರ ಕಾಂಡನ ಕಟ್ ಮಾಡಿ ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಇದು ಕಷಾಯ ರೂಪದಲ್ಲಿ ತಗೋಬೇಕು. ಇದು ಬೆಲ್ಲ ಇದೆಯಲ್ಲ, ತಾಟಿ ಬೆಲ್ಲ ಅಂತಾರಲ್ಲ, ತಾಟಿ ಬೆಲ್ಲ ಗೊತ್ತಾ ನಿಮಗೆ?
ಅದೇ ಆರ್ಗ್ಯಾನಿಕ್ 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 ಆರ್ಗ್ಯಾನಿಕ್.
ಬೆಲ್ಲ. ಅಂದ್ರೆ ಸ್ವಲ್ಪ ಶುಂಠಿ ಮಿಕ್ಸ್ ಇರುತ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ಆರ್ಗ್ಯಾನಿಕ್ ಬೆಲ್ಲ ಸರ್.
ಅಲ್ಲ ಅಲ್ಲ, ಆರ್ಗ್ಯಾನಿಕ್ ಬೆಲ್ಲ ಬರುತ್ತೆ ನೋಡಿ ಸರ್
ತಮಿಳ್ನಾಡಲ್ಲಿ ತುಂಬಾ ಫೇಮಸ್ ಅದು.
ಕರಿಬೆಲ್ಲ, ಕರಿಬೆಲ್ಲ.
ನಮ್ಮ ಕಡೆ.
ಕರಿ ಬೆಲ್ಲ ಅಂದ್ರೆ ಕರಿ ಬೆಲ್ಲ, ಆ ಬೆಲ್ಲ ಹಾಕ್ಬೇಕು.
ಕರಿಬೆಲ್ಲ, ಕರಿಬೆಲ್ಲ.
ಅದನ್ನ ಕಷಾಯ ಮಾಡಿ ತಗೊಂಡ್ರೆ, ಈ ಕೊರೋನಾ ಟೈಮಲ್ಲಿ ಅದನ್ನೇ ಕೊಟ್ಟಿದ್ದು. ಕೆಲವು ಜಾಗದಲ್ಲಿ ಅದನ್ನೇ ಮೆಡಿಸಿನ್ ಆನಂದಯ್ಯ ಮಾಡಿದ್ರಲ್ಲ ಕರ್ನಾಟಕದಲ್ಲಿ, ಅದು ಆಂಧ್ರದಲ್ಲಿ, ಅದರಲ್ಲಿ ಇದೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿರೋದು. ಇದನ್ನ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಕುದಿಸ್ಬಿಟ್ಟು ಕಷಾಯ ಮಾಡಿ ತಗೊಂಡ್ರೆ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ, ಜ್ವರನೂ ಕಡಿಮೆ ಆಗುತ್ತೆ, ಎಲ್ಲ ಆಕ್ಟಿವಿಟೀಸ್ ಆಗಿ ಚೆನ್ನಾಗಿರುತ್ತೆ.
Immunity power boost.
ಇದು ಶುಗರು BPಗೆ ತುಂಬ ಒಳ್ಳೆ ಮೆಡಿಸಿನ್. ಅದು ಕಾಂಡನ ಆ ಥರ ಮಾಡಬೇಕು ಕಷಾಯ.
Immune booster sir ಇದು.
ಎಸ್, ಹೌದೌದು.
ಹಾಂ,
ಇದು
ಹಾರ್ಟ್ ಯಾಕೆ ಸರ್?
ಆಡು ಸೊಗೆ, ಆಡುತ್ತೊಡ ಜೈಲಾನಿಕ ಸೈಂಟಿಫಿಕ್ ನೇಮ್. ಇದು ಅಕೆಂಥೆಸಿ ಫ್ಯಾಮಿಲಿ ಸೇರಿರುತ್ತೆ. ಹಾಂ ಹಾಂ ಕಫ, ಆಸ್ತಮ ಒಳಗಡೆ ಸ್ವಲ್ಪ ಡ್ರೈ ಕಾಫ್ ಇರುತ್ತೆ.
ಅಸ್ತಮಾ.
ಇದು ಇದರ ರಸ ತಗೊಂಡು ಹನಿನಲ್ಲಿ ತಗೋಬೇಕು. ಅಂದರೆ ಜಂತು ಅದರಲ್ಲಿ ಈ ಎಲೆ ರಸ ಸ್ವಲ್ಪ ಮಿಕ್ಸ್ ಮಾಡಿ ಹಂಗೆ ತಗೋಬೇಕು. ಸ್ವಾಸ್ಥ್ಯ ರಸಾಯನ ಅಂತ ಒಂದು ಸಿರಪ್ ಮಾಡಿದ್ದಾರೆ ಇವಾಗ ಇದರಿಂದನೇ. ಅದನ್ನು ಸಿರಪ್ ತಗೊಂಡ್ರೆ ಫುಲ್ಲು ಇದು ಉಬ್ಸ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಇದು
ಅಮೃತ ಬಳ್ಳಿ ಸರ್, ಅದು ಅದ್ರೊಳಗೆ ಮಿಕ್ಸ್ ಆಗಿ ಬಂದದ ಇದು.
ಅದು ಕೆಳಗಡೆ ಬಂದಿದೆ.
ಅಂದ್ರೆ ಅದು ಸುದ್ಕೊಂತ ಸರ್ ಎಲ್ಲೋದ್ರ.
ಇದಕ್ಕೆ ಗಾಯಗೂ ಒಳ್ಳೆ ಮೆಡಿಸಿನ್ ಇದು. ಅರ್ಶಿನ ಪುಡಿ ಹಾಕಿ ಗಾಯಗೆ ಹಚ್ಚಿದ್ದಾರೆ. ಇದು ಕಷಾಯ ಮಾಡಿ ತಗೊಂಡ್ರೆ ಎಲೆನ ಚೆನ್ನಾಗಿ ನಮಗೆ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ. ಕೆಳಗಡೆ ಎಲ್ಲ ಲಿವರ್ಸ್. ಇದು ಆಡುಸೋಗೆ ಒಂದು ಪ್ರಭಾವ. ಇದು ಕೆಲಸ ಮಾಡೋದು ತುಂಬ ಫಾಸ್ಟ್ ಕೆಲಸ ಮಾಡುತ್ತದೆ, ಮಾತ್ರೆಗಿಂತ ತುಂಬ ಕೆಲಸ ಮಾಡುತ್ತೆ.
ಆಡುಪತ್ರೆ.
ಆಡುಸೋಗೆ
ಜಲಲಿತಾ.
ತಮಿಳಲ್ಲಿ ಆಡು ತೊಡೈ ಅಂತಾರೆ. ಆಡು ತೊಡೆ scientific ಆಡುತ್ತೊಡ ಜೈಲಾನಿಕ.
Scientific name
ಜೈಲಾನಿಕ ಸೈಂಟಿಫಿಕ್ ನೇಮ್
ಜಯಲಲಿತಾ.
ಜಯಲಲಿತಾ ಅಲ್ಲ.
ಜೈಲಾನಿಕ.
ಜೈಲಾನಿಕ,
ಜೈಲಾನಿಕ ಯೂಟ್ಯೂಬ್ ಓಪನ್ ಮಾಡಿ ಗೊತ್ತಾಗುತ್ತೆ ನಿಮಗೆ.
ಜಿಲಾನಿಕ, ಜೈಲಾನಿಕ.
ಕಾಮಿಡಿ ಮಾಡಂಗ ಆಗ್ಬಿಟ್ಟದ.
ಇದು ಗೂಗಲ್ ಅಂತಾರೆ, ಇದು ಫೆರಾ.
ಗೂಗಲ್.
ವಿಡಿಯೋ ಮಾಡಕತ್ತವ್ರು, ಗ್ರೂಪಲ್ಲಿ ಶೇರ್ ಮಾಡ್ತಾರೆ. ಎಲ್ಲ ಕಡಿಮೆ ಐತ್ರಿ.
ಶೇರ್ ಮಾಡಿಬಿಡ್ರಿ ಸರ್.
ಎಲ್ಲ ಮಾಡ್ತಾವ್ರು.
ಮಂಡಿ ನೋವು, ನರ ಎಲ್ಲ.
ಎಲ್ಲದಕ್ಕೂ ಆಗುತ್ತೆ ಅದು.
ಸ್ಟಾರ್ಟಿಂಗ್ ಮಾಡಿಲ್ಲ, ಎಷ್ಟು ದಿನ ಮಾಡ್ತಾರೆ?
ಇಲ್ಲ
ಎಷ್ಟು ಮಾಡ್ರಿ ಅಷ್ಟು ಹಾಕ್ಬಿಡ್ರಿ.
ಮೇನ್ ಈ ಕಡೆ.
ಮನೇಲಿ ಯಾರಾದ್ರೂ ಹಿರಿಯರಿಗೆ ಇದ್ರೆ ತಗೊಂಡು ಹೋಗ್ರಿ ಸ್ವಲ್ಪ ಮಂಡಿ ನೋವು.
ಎಲ್ಲ ಹಚ್ಕೊಂಡ್ ಖಾಲಿ ಮಾಡಿದ್ರು ಹೋಗಲ್ಲ ಅದು, ಮಂಡಿ ನೋವು ಮುಗೀತು.
ಸರ್, ಇದು ಲೆಮನ್ ಗ್ರಾಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ನಮ್ಮವರು.
Lemon grass. ಹಾಂ, ಲೆಮನ್ ಗ್ರಾಸ್.
ಇದು ನಿಂಬೆ ಹುಲ್ಲು ಅಂತಾರೆ ಇದು.
Lemon grass.
ಇದು ನೋಡಿ, ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಅದು ನಿಂಬೆ ಹುಲ್ಲು.
Lemon grass.
ನಿಂಬೆ ಹುಲ್ಲು ಇದು ಪಿತ್ತಾಗೆ ತುಂಬಾ ಒಳ್ಳೆ ಒಂದು ಮೆಡಿಸಿನ್. ಇದು 90% ಇಳಿತದೆ ಇದು. ಪಿತ್ತ. ಇದನ್ನ ಕಷಾಯ ಮಾಡಿ ತಗೋಬೇಕು. ಈಗ ನಾವು ಟೀ ಮಾಡ್ತಾ ತಗೊಳ್ತೀವಲ್ಲ, ಟೀ ಮಾಡೋಕ್ಕಿಂತ ಈ ಎಲೆನ ತಗೊಂಡು ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ನಾಲ್ಕೈದು ಕಾಳು ಮೆಣಸು ಹಾಕಿ ಚೆನ್ನಾಗಿ ಬಿಸಿ ಮಾಡಿ ಸ್ವಲ್ಪ ಬೆಲ್ಲ ಹಾಕೊಳ್ಳಿ ಟೇಸ್ಟ್ಗೆ. ನೀವು ಕಷಾಯ ರೂಪದಲ್ಲಿ ತಗೊಂಡ್ರೆ ಪಿತ್ತ ಕಡಿಮೆ ಆಗುತ್ತೆ. ಇನ್ನೊಂದು ನಿಮಗೆ ಇದು ವೇಟ್ನೆಸ್ ಬರುತ್ತಲ್ಲ, ಸುಸ್ತಿರುತ್ತೆ, ಅದನ್ನ ಕಡಿಮೆ ಮಾಡುತ್ತೆ.
ಇದ್ರ ಹೆಸರು ಸರ್?
ಇದು ಲೆಮನ್ ಗ್ರಾಸ್ ಅಂತ.
ಲೆಮನ್ ಗ್ರಾಸ್ ಅಂತ ಸರ್. ಇದು ಎಲ್ಲ ಕಡೆ ಅವೈಲೇಬಲ್ ಇದೆನಾ?
ಹೌದೌದು, ಎಲ್ಲ ಕಡೆ ಸಿಗುತ್ತೆ ಸರ್. ಇದು ಏನಿಲ್ಲ, ಹುಲ್ ತರ ಬಲಿ ಬೆಳೀತದೆ ಇದು.
ಅದ್ರ ಹುಲ್ಲೇ ಕುದಿಸ್ಬೇಕು ಸರ್?
ಹಾ ಸರ್.
ಕಟ್ ಮಾಡ್ಬಿಟ್ಟಿದೀವಿ, ಮತ್ತೆ ಚಿಗುರು ಬರ್ತಾ ಇದೆ.
ಲೆಮನ್ ಗ್ರಾಸ್
ಕಟ್ ಮಾಡಿ ಏನ್ ಮಾಡ್ಬೇಕು ಸರ್?
ಕಟ್ ಮಾಡಿ ಕಷಾಯ.
ಕಷಾಯ ಮಾಡ್ಕೊಂಡು.
ಅಕ್ಕಿ ಸೊಪ್ಪು.
ಲಕ್ಕಿ.
ವೈಟೆಕ್ಸ್ ನಿಗುಂಡು. ಫ್ಯಾಮಿಲಿ ಬಂದ್ಬಿಟ್ಟು ವೆರ್ಬನೇಸಿ.
ವರ್ಬಿನೇಸಿ.
ವರ್ಬನೇಸಿ ಫ್ಯಾಮಿಲಿ ಇದು.
ಇದು ಮುಟ್ಟಿದ್ರೆ ನಿಮ್ ಲಕ್ ಚೇಂಜ್ ಆಗುತ್ತೆ.
ಓಕೆ, ಎಲ್ಲ ಮುಟ್ಟಿದೆ ನೋಡಿ.
ಇದು ನೀರುಗುಂಡಿ ತೈಲ ಅಂತ ಮಾಡ್ತಾರೆ. ಇದರಲ್ಲಿ ಏನು ಮಾಡಿ, ಎಳ್ಳೆಣ್ಣೆ ತಗೊಂಡು ಸ್ವಲ್ಪ ಎಲೆನ ಜಜ್ಜಿಬಿಟ್ಟು ಅದರಲ್ಲಿ ಹಾಕಿ ಚೆನ್ನಾಗಿ ಬಿಸಿ ಮಾಡಿ, ಪಚ್ಚ ಕರ್ಪೂರ,
ಹಸಿ ಕರ್ಪೂರ,
ಪುದೀನ ಕರ್ಪೂರ ಅಂತ ಬರುತ್ತೆ, ಅದನ್ನ ಹಾಕಿ ಚೆನ್ನಾಗಿ ನೀವೊಂದು ಮಿಕ್ಸ್ ಮಾಡಿ ಬಾಟ್ಲಲ್ಲಿ ಹಾಕೊಂಡು ಅದನ್ನ ಅಪ್ಲೈ ಮಾಡಿದ್ರೆ ನಿಮಗೆ ನರ ನೋವು ಕಡಿಮೆ ಆಗುತ್ತೆ. ಇನ್ನೊಂದು ಮಕ್ಕಳಿಗೆ ಕಿವಿ ನೋವು ಬರುತ್ತೆ. ಕುಮಾರಿ.
ಕುಮಾರಿ ಅಲೋವೆರಾ.
ಸಂಸ್ಕೃತ ಹೆಸರು ಕುಮಾರಿ. ಇದು ಅಲೋವೆರಾ, ಲೋಳೆ ಸರ, ಲೋಳೆ ಸರ. ಇದು ಗ್ಯಾಸ್ ಟ್ರಬಲ್, ಅಲ್ಸರ್, ಹುಣ್ಣಿಗೆ ಎಲ್ಲದಕ್ಕೂ ರಾಮಬಾಣ ಇದು. ಎಲ್ಲ ಮನೆಗಳಲ್ಲೂ ಇಟ್ಕೋಬೋದು, ಮನೆ ವಾಸ್ತುನಲ್ಲಿ ಇಟ್ಕೊಳ್ತಾರೆ. ಇದು ಮನೆಯಲ್ಲಿ ಇದ್ರೆ ತುಂಬಾ ಒಳ್ಳೇದು ಅಂತ ಎಲ್ಲ ಮನೆಗಳಲ್ಲಿ ಇಟ್ಕೊಂಡಿದ್ದಾರೆ. ನಿಮ್ಮ ಮನೇಲಿ ಇದೆಯೋ ಇಲ್ವೋ ಗೊತ್ತಿಲ್ಲ ನಮಗೆ.
ಇದೆ ಸರ್, ಇದೆ.
ಇದ್ರೆ ಸಾಕು ನಮಗೆ, ಬೆಳೆಸ್ಕೊಳ್ಳಿ.
12, 15.
ಇದು ಏನು ಮಾಡಿ ಅಂದ್ರೆ, ಇದರಲ್ಲಿ ಒಂದು ಸ್ವಲ್ಪ ಗುಜ್ಜು ಇದೆಯಲ್ಲ ಒಳಗಡೆ ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮಿಕ್ಸ್ ಮಾಡ್ಕೊಳ್ಳಿ. ಗಾಯ ಆದರೆ ಹಚ್ಬಿಡಿ, ಅದು ಒಂದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಆಗುತ್ತೆ. ಆಮೇಲೆ ಇದು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಕಾಫಿ ಟೀ ಏನಾದರೂ ಕುಡಿಯೋ ಅಭ್ಯಾಸ ಇದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇದು ತಗೊಳ್ಳಿ, ಒಂದು ವಾರ ಅಥವಾ 15 ದಿವಸ ತಗೊಂಡ್ರೆ ಗ್ಯಾಸ್ ಟ್ರಬಲ್, ಅಲ್ಸರ್ ಕಡಿಮೆ ಆಗುತ್ತೆ.
ಡೈರೆಕ್ಟ್.
ಇದು ಒಂಥರ ಮಾತ್ರೆ ಥರ ತಗೊಳ್ಳಿ. ನೋಡಿ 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 ನೋಡಿ, ಇದು ಕಟ್ ಮಾಡ್ಕೊಳ್ಳಿ.
ಯಾವ ಥರ ಸರ್?
ನೀವು ಜಾಸ್ತಿ ತಗೋಬಾರ್ದು. ಒಂದು 10 ಗ್ರಾಮ್ ಅಥವಾ 15 ಗ್ರಾಮ್ ಅಷ್ಟೇ. 15 ಅಲ್ಲ ಅಲ್ಲ, ಮಿಲಿಗ್ರಾಮ್ ಅಷ್ಟೇ. ಇಷ್ಟು ತಗೊಳ್ಳಿ ಸಾಕು.
ಲೈಟ್.
ಇಷ್ಟೇ ತಗೋಬೇಕು, ಜಾಸ್ತಿ ತಗೋಬಾರ್ದು. ಇಷ್ಟನ್ನ ತಗೊಂಡು ನೀವು ನೀರಲ್ಲಿ ತಗೋಬೇಕು.
ನುಂಗು ಬಿಡ್ಬೇಕು.
ತಗೊಂಡ್ರೆ ಹೌದು, ಡೈರೆಕ್ಟ್ ತಗೋಬೋದು. ಇದು ಇದು ಮಾಡ್ತಾರೆ. ಆಮೇಲೆ ಇದು ಫೇಸ್ ವಾಶ್.
ಫೇಸ್ ವಾಶ್ ಅಲ್ಲಿ.
ಹೌದು.
Aloe vera face wash.
ಆಮೇಲೆ ಕಡಲೆ ಹಿಟ್ಟು.
ಅದಕ್ಕೆ ಕುಮಾರಿ ಅಂತ ಹೆಸರು.
ಕಡಲೆ ಹಿಟ್ಟು, ಆಮೇಲೆ ಹೆಸರು ಕಾಳು ಹಿಟ್ಟು, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ರೆ, ಪುಡಿ ಹಾಕಿದ್ರು ಒಳ್ಳೇದೇ. ಹಾಕಿ ಚೆನ್ನಾಗಿ ಉಜ್ಜಿದ್ರೆ ಕರ್ಗಡೆ ಹೋಗ್ಬಿಡುತ್ತೆ.
ಕಾಲ್.
ಕಲೆ ಕಳೆ ಕಲೆ.
ಓ ಕಲರ್ ಅಂದ್ರೆ ಎಲ್ಲಾರು ಬೆಳ್ಳಗೆ ಇರ್ತಿದ್ರು.
ಹೌದು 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 ಹೌದು, ಎಲ್ಲ ಹೊರಟೋಗುತ್ತೆ. ಹೌದು, ನೋಡೋಣ ನೋಡೋಣ ನೋಡೋಣ. ಗಣೇಶ ದೇವರಿಗೆ ಇದು ತುಂಬ ಪ್ರಿಯವಾದ ಒಂದು ವೃಕ್ಷ ಇದು. ಇದನ್ನ ಏನು ಮಾಡ್ಬೇಕಂದ್ರೆ ಎಲೆನ ಮಂಡಿ ನೋವಿಗೆ ಕಟ್ತಾರೆ. ಕಾಲಲ್ಲಿ ಉರಿ ಬರುತ್ತೆ. ಕಾಲಲ್ಲಿ ಉರಿ ಬಂದರೆ ಎಲೆನ ಶೂ ಅಲ್ಲಿ ಹಾಕೊಂಡ್ಬಿಟ್ಟು ಅಥವಾ ಚಪ್ಪಲಿಯಲ್ಲಿ ಹಾಕೊಂಡು ಇಟ್ಕೊಂಡು ಕಟ್ಬಿಟ್ಟು ಕಟ್ಟಬೇಕು. ಉರಿ ಕಡಿಮೆ ಕಡಿಮೆ ಆಗುತ್ತೆ ಶುಗರ್ ಪೇಷಂಟ್ ಅವರು. ಯಾವತ್ತಾದರೂ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಮಂಡಿ ನೋವು ಕೊಬ್ಬರಿ ಎಣ್ಣೆ
ಹಚ್ಚಿಬಿಟ್ಟು ಇದಕ್ಕೆ ಬಿಸಿ ಮಾಡಿ ಲೈಟಾಗಿ ಲೈಟಾಗಿ ಬಿಸಿ ಇರಬೇಕು. ಹಚ್ಚಿಗೆ ಉಗುರು ಬೆಚ್ಚಗೆ ಕಟ್ಟಬೇಕು ಅಷ್ಟೇ.
ಟೈಟಾಗಿ ಕಟ್ಬಿಡೋದು.
ಇದು ಮಂಡಿ ನೋವಿಗೆ ತುಂಬ ಒಳ್ಳೆಯ ಮೆಡಿಸಿನ್. ಅದಕ್ಕೆ ಮಂಡಿ ಭಾಗದಲ್ಲಿ ಇಟ್ಟಿದ್ದೀವಿ ನಾವು. ಆಯಾ ಭಾಗದಲ್ಲಿ ಇಟ್ಟಿರೋದು ಆಯಾ ಇದಕ್ಕೆ. ಅದೇ ಪಿನ್ನೇಟ, ಇದು ರಣಪಾಲ ಅಂತಾರೆ ತೆಲುಗುನಲ್ಲಿ. ಇದು ಕಿಡ್ನಿ ಪ್ಲಾಂಟ್, ಕಿಡ್ನಿ ಪ್ಲಾಂಟ್ ಅನ್ನು ಹೇಳ್ಬೋದು. ಹೌದೌದು. ಇದು ಈ ಕಿಡ್ನಿ ಸ್ಟೋನ್ ಏನಾದರೂ ಇದ್ದರೆ ಇದರ ಜ್ಯೂಸ್ ತಗೊಂಡ್ರೆ ಕ್ಲಿಯರ್ ಆಗುತ್ತೆ. ಇದು ಒಳ್ಳೆಯ ಒಂದು ಮೆಡಿಸಿನ್. ಆಮೇಲೆ ಗ್ಯಾಸ್ ಏನಾದರೂ ಮನೆಯಲ್ಲಿ ಅಥವಾ ಕೆರೋಸಿನ್ ಏನಾದರೂ ಸ್ಕಿನ್ಗೆ ಎಫೆಕ್ಟ್ ಆದರೆ ಬರ್ನ್ ಆಗಿಬಿಟ್ಟು ಅದಕ್ಕೆ ಫಸ್ಟ್ ಏಡ್ಗೆ ತರ್ತಾರೆ. ಇದು ರಣಪಾಲ.
ಹೆಣ್ಮಕ್ಳಿಗೆ ಭಾಳ
ಇದಕ್ಕೆ
ಅಡಿಗೆ ಮಾಡಕ್ಕಲ್ಲ.
ಯಾವುದು ಇದರ ಎಲೆ ಜ್ಯೂಸ್ ತಗೊಂಡ್ರೆ ಒಳ್ಳೆಯದು.
ಸುಟ್ಟಿರತ್ತಲ್ಲ. ಹಾಂ ರೀ.
ರಾಹುಲ್ ಫಿಯಾ ಸರ್ಪಂಟೈನ.
ಆ ಲ್ಯಾಬ್ ಹತ್ರ ದೊಡ್ಡದಾದ ಗಿಡ.
ಸರ್ಪಗಂದ್ರ ಇದೆ.
ತಿನ್ಬಾರ್ದು. ಪಾಯ್ಸನ್ ಅಂದ್ರೆ ಹಂಗೆ ತಗೋಬಾರ್ದು, ಅದಕ್ಕೊಂದು ಪ್ರೊಸೀಜರ್ ಇದೆ ಅದಕ್ಕೆ. ನಿಂಬೆ ಹಣ್ಣು ಈ ಬೇರು ಸ್ವಲ್ಪ ಒಂದು ಗಂಧ ಗಂಧ ಥರ ಬರೋ ಥರ ನಾವು ತಿಕ್ಕಬೇಕು. ತಿಕ್ಬಿಟ್ಟು ಎಲ್ಲಿ ಕಚ್ಚಿರುತ್ತೋ ಆ ಜಾಗದಲ್ಲಿ ಇಡಬೇಕು. ಅದು ಏನು ಮಾಡಿದ್ರೆ ಅದರಿಂದ ನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಬ್ಲೇಡ್ ತಗೊಂಡು ಸ್ವಲ್ಪ ಓಪನ್ ಮಾಡಬೇಕು. ಆ ವಿಷ ಎಲ್ಲ ಆಚೆ ಬರುತ್ತೆ. ಅದು ಆಚೆ ಬರೋ ಕೆಪಾಸಿಟಿ ಇದು ಇದಕ್ಕಿದೆ. ಇದು ಹಾವು ಕಡಿತ, ಚೇಳು ಕಡಿತ. ಇದು ರಾಹುಲ್ ಫೇಸ್ ಸರ್ಪಂಟ್.
ಸರ್, ಇದ್ರದ್ದು ಪ್ಲಾಂಟ್ಸ್
ಬ್ಲಡ್ ಕಟ್ ಮಾಡ್ಕೋಬೇಕಂತ.
ಅವು ವಿಷ ಹೋಗ್ತಾ ಇರುತ್ತಲ್ಲ, ತಕ್ಷಣ ಇದು ಮಾಡಬೇಕು.
ಅಂದ್ರೆ ಒಳಗಡೆ ಸೇರಲ್ಲ ಅದು.
ಫಸ್ಟ್
ಈಗ ಸರ ಕಚ್ಚಿರುತ್ತೆ, ಕಚ್ಚಿದ ಜಾಗದಲ್ಲಿ ನಿಂಬೆ ಹಣ್ಣು ಪ್ಲಸ್ ಇದ್ರ
ಇಲ್ಲ, ಹೌದು, ಗಂಧ ತೆಗಿಬೇಕು.
ತೆಗೆದು ಅದನ್ನ ಹಚ್ಚಿ ಹಚ್ಚಿದ ಮೇಲೆ ಬ್ಲೇಡ್ ತಗೊಂಡು ಕೊಯ್ಬೇಕು.
ಅದು ಹಚ್ಚಬೇಕು ಆ ಜಾಗದಲ್ಲಿ. ಸ್ವಲ್ಪ ಓಪನ್ ಮಾಡಬೇಕು. ಅದು ಬ್ಲಡ್
ಅದೇ ಜಾಗದಲ್ಲಿ.
ಅದು ವಿಷ ವಿಷ ಹೋಗೋದನ್ನ ಸ್ವಲ್ಪ ತಡೀತದೆ. ಅದಕ್ಕೋಸ್ಕರ ಮನೆ ಮದ್ದು ಮೂಗಲ್ಲಿ ಸ್ವಲ್ಪ ಮಕ್ಕಳಿಗೆ ಇದು ಬರ್ತಾ ಇರುತ್ತೆ, ಗೊಣ್ಣೆ ಬರ್ತಾ, ರಕ್ತ ಬರುತ್ತೆ ಕೆಲವ್ರಿಗೆ. ಇದನ್ನ ರಸ ಇದು ಮಾಡಿ ಸ್ವಲ್ಪ ಇದರಲ್ಲಿ ಇಟ್ಕೋಬೇಕು. ಕರ್ಪೂರ ಇದೆಯಲ್ಲ,
ಕರ್ಪೂರ.
ಕರ್ಪೂರ ಸ್ವಲ್ಪ ಮಿಕ್ಸ್ ಮಾಡಿ ಅದು ಇದು ಮಾಡಬೇಕು, ಹೇಳ್ಕೋಬೇಕು.
ಹಿಂಗ್ ಹತ್ತಿಯಲ್ಲಿ
ಸ್ವಲ್ಪ ಹೇಳ್ಕೊಂಡ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ.
ದರ್ಬೆ.
ಬ್ಲಡ್ ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಶೀತ ಗೊನ್ನೆ ಬರೋದು ಸ್ವಲ್ಪ ಕಡಿಮೆ.
ದರ್ಬೆ.
ದರ್ಬೆ.
ಕರ್ಪೂರ ಎಲ್ಲ ಹಾಕ್ಬೇಕು.
ಕರ್ಪೂರ ಅಂದರೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಇದು ರಸನ. ಇದನ್ನು ಚೆನ್ನಾಗಿ ಅರ್ದು ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಸ್ವಲ್ಪ ಅಷ್ಟೇ ಹಾಕ್ಕೊಂಡು ಇದು ಮಾಡ್ಬೇಕು. ಎಷ್ಟು ಮಾತ್ರ ಇದು. ಟಿನೋಸ್ಪರ ಕಾರ್ಡಿಫೋಲಿಯಾ. ಇದು BP ಶುಗರ್ಗೆ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಇದು ಎಲೆನ ಹಂಗೆ ಜಿಗಿ ತಿನ್ಬೋದು, ಇದು ರಸನೂ ತಗೋಬೋದು. ಆಮೇಲೆ ಜ್ವರ ಏನಾದರೂ ಇದ್ದರೆ ಇದರ ಕಾಂಡನ ಕಟ್ ಮಾಡಿ ಸ್ವಲ್ಪ ಕಾಳುಮೆಣಸು ಸ್ವಲ್ಪ ಇದು ಕಷಾಯ ರೂಪದಲ್ಲಿ ತಗೋಬೇಕು. ಇದು ಬೆಲ್ಲ ಇದೆಯಲ್ಲ, ತಾಟಿ ಬೆಲ್ಲ ಅಂತಾರಲ್ಲ, ತಾಟಿ ಬೆಲ್ಲ ಗೊತ್ತಾ ನಿಮಗೆ?
ಅದೇ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಆರ್ಗ್ಯಾನಿಕ್
ಬೆಲ್ಲ.
ಅಂದ್ರೆ ಸ್ವಲ್ಪ ಶುಂಠಿ ಮಿಕ್ಸ್ ಇರುತ್ತಲ್ಲ.
ಅಲ್ಲ ಅಲ್ಲ, ಆರ್ಗ್ಯಾನಿಕ್ ಬೆಲ್ಲ ಬರುತ್ತೆ ನೋಡಿ ಸರ್.
ತುಂಬಾ ಫೇಮಸ್ ಅದು.
ಕರಿಬೆಲ್ಲ ಕರಿಬೆಲ್ಲ.
ನಮ್ ಕಡೆ.
ಕರಿ ಬೆಲ್ಲ ಅಂದ್ರೆ
ಕರಿಬೆಲ್ಲ ಕರಿಬೆಲ್ಲ.
ಆ ಬೆಲ್ಲ ಹಾಕ್ಬೇಕು. ಅದನ್ನ ಕಷಾಯ ಮಾಡಿ ತಗೊಂಡ್ರೆ ಈ ಕರೋನಾ ಟೈಮಲ್ಲಿ ಅದನ್ನೇ ಕೊಟ್ಟಿದ್ದು. ಕೆಲವು ಜಾಗದಲ್ಲಿ ಅದನ್ನೇ ಮೆಡಿಸಿನ್ ಆನಂದಯ್ಯ ಮಾಡಿದ್ರಲ್ಲ ಕರ್ನಾಟಕದಲ್ಲಿ, ಅದು ಆಂಧ್ರದಲ್ಲಿ, ಅದರಲ್ಲಿ ಇದೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿರೋದು. ಇದನ್ನ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಕುದಿಸ್ಬಿಟ್ಟು ಕಷಾಯ ಮಾಡಿ ತಗೊಂಡ್ರೆ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ, ಜ್ವರನೂ ಕಡಿಮೆ ಆಗುತ್ತೆ, ಎಲ್ಲ ಆಕ್ಟಿವಿಟೀಸ್ ಆಗಿ ಚೆನ್ನಾಗಿರುತ್ತೆ. ಇದು ಶುಗರು BPಗೆ ತುಂಬ ಒಳ್ಳೆ ಮೆಡಿಸಿನ್. ಅದು ಕಾಂಡನ ಆ ಥರ ಮಾಡಬೇಕು.
ಇಮ್ಯೂನ್ ಬೂಸ್ಟರ್ ಸರ್ ಇದು.
ಇದು
ಹಾರ್ಟ್ ಯಾಕೆ ಸರ್?
ಆಡುಸೊಗೆ, ಆಡುತ್ತೊಡ ಜೈಲಾನಿಕ ಸೈಂಟಿಫಿಕ್ ನೇಮ್. ಇದು ಅಕೆಂಥೆಸಿ ಫ್ಯಾಮಿಲಿ.
ಅಸ್ತಮಾ.
ಆಸ್ತಮ ಒಳಗಡೆ ಸ್ವಲ್ಪ ಡ್ರೈ ಕಾಫ್ ಇರುತ್ತೆ. ಇದು ಇದರ ರಸ ತಗೊಂಡು ಹನಿನಲ್ಲಿ ತಗೋಬೇಕು. ಅಂದರೆ ಜಂತು ಅದರಲ್ಲಿ ಈ ಎಲೆ ರಸ ನೀವು ಸ್ವಲ್ಪ ಮಿಕ್ಸ್ ಮಾಡಿ ಹಂಗೆ ತಗೋಬೇಕು. ಸ್ವಾಸ್ಥ್ಯ ರಸಾಯನ ಅಂತ ಒಂದು ಸಿರಪ್ ಮಾಡಿದ್ದಾರೆ ಇವಾಗ ಇದರಿಂದನೇ. ಅದನ್ನು ಸಿರಪ್ ತಗೊಂಡ್ರೆ ಫುಲ್ಲು ಇದು ಉಬ್ಸ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಇದು
ಅಮೃತ ಬಳ್ಳಿ ಸರ್, ಅದು ಅದ್ರೊಳಗೆ ಮಿಕ್ಸ್ ಆಗಿ ಬಂದದ.
ಅದು ಕೆಳಗಡೆ ಬಂದಿದೆ.
ಅಂದ್ರೆ ಅದು ಸಿಗುವಂತ ಸರ್ ಎಲ್ಲೋದ್ರ.
ಇದಕ್ಕೆ ಗಾಯಗೂ ಒಳ್ಳೆ ಮೆಡಿಸಿನ್ ಇದು. ಅರ್ಶಿನ ಪುಡಿ ಹಾಕಿ ಗಾಯಗೆ ಹಚ್ಚಿದ್ದಾರೆ. ಇದು ಕಷಾಯ ಮಾಡಿ ತಗೊಂಡ್ರೆ ಎಲೆನ ಚೆನ್ನಾಗಿ ನಮಗೆ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ. ಕೆಳಗಡೆ ಎಲ್ಲ ಇದು ಆಡಿಸೋಕೆ ಒಂದು ಪ್ರಭಾವ. ಇದು ಕೆಲಸ ಮಾಡೋದು ತುಂಬ ಫಾಸ್ಟ್ ಕೆಲಸ ಮಾಡುತ್ತೆ, ಮಾತ್ರೆಗಿಂತ ತುಂಬ ಕೆಲಸ ಮಾಡುತ್ತೆ.
ಆಡುಪತ್ರೆ.
ಆಡುಸೋಗೆ ತಮಿಳಲ್ಲಿ ಆಡು ತೊಡೈ ಅಂತ.
Scientific name?
Scientific ಆಡುತ್ತೊಡ ಜೈಲಾನಿಕ. ಜೈಲಾನಿಕ
ಜೈಲಾನಿಕ.
ಜೈಲಾನಿಕ.
ಜಿಲಾನಿಕ ಜೈಲಾನಿಕ.
ಗೊತ್ತಾಗುತ್ತೆ.
ಗೂಗಲ್ ಅಂತಾರೆ.
ಗೂಗಲ್.
ಫೇರಾ.
ಮಂಡಿ ನೋವು, ನರ ಎಲ್ಲ.
ಎಲ್ಲದಕ್ಕೂ ಆಗುತ್ತೆ. ಈ ಕಡೆ.
ಮನೇಲಿ ಯಾರಾದ್ರೂ ಹಿರಿಯರಿಗೆ ಇದ್ರೆ ತಗೊಂಡು ಹೋಗ್ರಿ ಸ್ವಲ್ಪ ಮಂಡಿ ನೋವು.
ಸರ್, ಇದು ಲೆಮನ್ ಗ್ರಾಸ್ ಮಾಡ್ಬಿಟ್ಟಿದ್ದಾರೆ ನಮ್ಮವರು. ಇದು ನಿಂಬೆ ಹುಲ್ಲು ಅಂತಾರೆ. ಇದು ನೋಡಿ, ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಅದು ನಿಂಬೆ ಹುಲ್ಲು. ನಿಂಬೆ ಹುಲ್ಲು ಇದು ಪಿತ್ತಾಗೆ ತುಂಬಾ ಒಳ್ಳೆ ಒಂದು ಮೆಡಿಸಿನ್ ಇದು. 90% ಇಳಿತದೆ ಇದು. ಪಿತ್ತ. ಇದನ್ನ ಕಷಾಯ ಮಾಡಿ ತಗೋಬೇಕು. ಈಗ ನಾವು ಟೀ ಮಾಡ್ತಾ ತಗೊಳ್ತೀವಲ್ಲ, ಟೀ ಮಾಡೋಕ್ಕಿಂತ ಈ ಎಲೆನ ತಗೊಂಡು ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ, ಒಂದು ನಾಲ್ಕೈದು ಕಾಳು ಮೆಣಸು ಹಾಕಿ ಚೆನ್ನಾಗಿ ಬಿಸಿ ಮಾಡಿ ಸ್ವಲ್ಪ ಬೆಲ್ಲ ಹಾಕೊಳ್ಳಿ ಟೇಸ್ಟ್ಗೆ. ನೀವು ಕಷಾಯ ರೂಪದಲ್ಲಿ ತಗೊಂಡ್ರೆ ಪಿತ್ತ ಕಡಿಮೆ ಆಗುತ್ತೆ. ಇನ್ನೊಂದು ನಿಮಗೆ ಇದು ವೀಕ್ನೆಸ್ ಬರುತ್ತಲ್ಲ, ಸುಸ್ತಿರುತ್ತೆ, ಅದನ್ನ ಕಡಿಮೆ ಮಾಡುತ್ತೆ.
ಇದ್ರ ಹೆಸರು ಸರ್?
ಇದು ಲೆಮನ್ ಗ್ರಾಸ್ ಅಂತ.
ಲೆಮನ್ ಗ್ರಾಸ್ ಅಂತ ಸರ್. ಇದು ಎಲ್ಲ ಕಡೆ ಅವೈಲೇಬಲ್ ಇದೆನಾ?
ಹೌದೌದು, ಎಲ್ಲ ಕಡೆ ಸಿಗುತ್ತೆ ಸರ್. ಇದು ಏನಿಲ್ಲ, ಹುಲ್ಲು ತರ ಬರೀ ಬೆಳೀತದೆ ಇದು.
ಅದ್ರ ಹುಲ್ಲೇ ಕುದಿಸ್ಬೇಕು ಸರ್.
ಹಾ ಸರ್.
ಕಟ್ ಮಾಡ್ಬಿಟ್ಟಿದೀವಿ, ಮತ್ತೆ ಚಿಗುರು ಬರ್ತಾ ಇದೆ.
ಲೆಮನ್ ಗ್ರಾಸ್
ಕಟ್ ಮಾಡಿ ಏನ್ ಮಾಡ್ಬೇಕು ಸರ್?
ಕಟ್ ಮಾಡಿ ಕಷಾಯ.
ಕಷಾಯ ಮಾಡ್ಕೊಂಡು.
ಅಕ್ಕಿ ಸೊಪ್ಪು.
ಲಕ್ಕಿ.
ಲೈಟೆಕ್ಸ್ ನಿಗುಂಡು. ಫ್ಯಾಮಿಲಿ ಬಂದ್ಬಿಟ್ಟು ವೆರ್ಬನೇಸಿ.
ವರ್ಬಿನೇಸಿ.
ವರ್ಬನೇಸಿ ಫ್ಯಾಮಿಲಿ ಇದು.
ಇದು ಮುಟ್ಟಿದ್ರೆ ನಿಮ್ ಲಕ್ ಚೇಂಜ್ ಆಗುತ್ತೆ.
ಓಕೆ, ಎಲ್ಲ ಮುಟ್ಟಿದೆ ನೋಡಿ.
ಇದು ನೀರುಗುಂಡಿ ತೈಲ ಅಂತ ಮಾಡ್ತಾರೆ. ಇದರಲ್ಲಿ ಏನು ಮಾಡಿ, ಎಳ್ಳೆಣ್ಣೆ ತಗೊಂಡು ಸ್ವಲ್ಪ ಎಲೆನ ಜಜ್ಜಿಬಿಟ್ಟು ಅದರಲ್ಲಿ ಹಾಕಿ ಚೆನ್ನಾಗಿ ಬಿಸಿ ಮಾಡಿ, ಪಚ್ಚ ಕರ್ಪೂರ, ಪುದೀನ ಕರ್ಪೂರ ಅಂತ ಬರುತ್ತೆ, ಅದನ್ನು ಹಾಕಿ ಚೆನ್ನಾಗಿ ನೀವೊಂದು ಮಿಕ್ಸ್ ಮಾಡಿ ಬಾಟ್ಲಲ್ಲಿ ಹಾಕೊಂಡು ಅದನ್ನು ಅಪ್ಲೈ ಮಾಡಿದ್ರೆ ನಿಮಗೆ ನರ ನೋವು ಕಡಿಮೆ ಆಗುತ್ತೆ. ಇನ್ನೊಂದು ಮಕ್ಕಳಿಗೆ ಕಿವಿ ನೋವು ಬರುತ್ತೆ. ಫುಡ್ ಪ್ರಾಡಕ್ಟಲ್ಲಿ ಯೂಸ್ ಮಾಡ್ತಾರೆ ಇದು. ಬೇಕರಿ ಐಟಮಲ್ಲಿ ಯೂಸ್ ಮಾಡ್ತಾರೆ, ಕೆಲವೊಂದು ಇದರಲ್ಲಿ ಯೂಸ್ ಮಾಡ್ತಾರೆ. ಇದು ಕೇಸರಿನಲ್ಲಿ ಯೂಸ್ ಮಾಡ್ತಾರೆ.
ಇದು ಅಂಜನ.
ಹಾಂ, ಆಂಜನೇಯನ ಕಲರ್ ಕರೆಕ್ಟ್.
ಅಂಜನ.
ಆಂಜನೇಯ ದೇವರಿಗೆ ತುಂಬಾ ಪ್ರಿಯವಾದ ಒಂದು ಇದು ಕಲರ್.
ಮಾಡ್ತಾರೆ
ಈ ಕಲರ್ ಇದು ನ್ಯಾಚುರಲ್ ಡೇ ಕಲರ್. ರಂಗಮಲ್ಲಿಗೆ.
ಇದು ಬಿಟ್ಟು ಕೆಮಿಕಲ್.
ರಂಗಮಲ್ಲಿಗೆ.
ಬೀಜ ಏನೂ ಆಗಲ್ಲ. ಇದು ಫುಡ್ ಕಲರ್ ಇದು, ಈಟಿಂಗ್ ಫುಡ್ ಇದು.
ಈಗ ಇದ್ರ ಹೆಸರು ಹೇಳಿ.
ಇದು ನೋಡಿ.
ಲವಂಗ ತುಳಸಿ.
ಲವಂಗ ತುಳಸಿ. ಇದು ನೀವು ನೋಡಿರ್ತೀರೋ ಇಲ್ವೋ ಗೊತ್ತಿಲ್ಲ. ವೈಲ್ಡ್ ತುಂಬಾ ಸುಮಾರು ಒಂದು 8 ವೆರೈಟಿ ಇದೆ. ಇದರಲ್ಲಿ ಲವಂಗ ತುಳಸಿ ಅಂತಾರೆ. ಗಂಟ್ಲು ನೋವು ತುಂಬಾ ಒಳ್ಳೇದು. ಯಾರಿಗಾದ್ರೂ ಗಂಟ್ಲು ನೋವು ಜಾಸ್ತಿ ಇದ್ರೆ ಇದನ್ನ ಎಲೆ ತಗೊಂಡು ಚೆನ್ನಾಗಿ ಬಿಸಿಲಲ್ಲಿ ಅದ್ಬಿಟ್ಟು ಚೆನ್ನಾಗಿ ಜ್ಯೂಸ್ ತಗೊಂಡು ಅದರಲ್ಲಿ ಹನಿ ಹಾಕ್ಬೇಕು. ಜೇನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಗೋಬೇಕು. ತಗೊಂಡ್ರೆ ಗಂಟ್ಲು ನೋವು ಎಲ್ಲ ಹೊರಟೋಗುತ್ತೆ. ಆಮೇಲೆ ಶೀತನೂ ಕಡಿಮೆ ಆಗುತ್ತೆ. ಇದು ತುಂಬ ಒಳ್ಳೆ ಮೆಡಿಸಿನ್ ಇದು.
ಇದು ಡೈಜೆಷನ್ಗೆ ತುಂಬ ಒಳ್ಳೆಯದು.
ಅಜ್ವಾನ.
ಮಾಮೂಲಿ ಹಾಂ, ಅಜ್ವೈನ್. ಇದರಲ್ಲಿ ಜ್ಯೂಸ್ ತೆಗಿತಾರೆ. ಆ ಜ್ಯೂಸನ್ನು ಇವಾಗ
ತಿಂದ್ರು ಡೈರೆಕ್ಟ್ ತಿನ್ಬೋದು, ಡೈರೆಕ್ಟ್ ತಿನ್ಬೋದು ಸರ್.
ಹೌದು, ಉಪ್ಪು, ಕಲ್ಲುಪ್ಪು, ಕಾಳು ಮೆಣಸು ಎಲೆ ಹಾಕಿ ಹಂಗೆ ತಿಂತಾರೆ. ಆಮೇಲೆ ಬಜ್ಜಿ ಬಜ್ಜಿ ಮಾಡಿ ತಿಂತಾರೆ, ಕೆಲವರು ಬಜ್ಜಿನಲ್ಲಿ ತಿಂತಾರೆ. ಆಮೇಲೆ ಇದು ಚೆನ್ನಾಗಿ ಜ್ಯೂಸ್ ಮಾಡಿ ತಗೊಂಡ್ರೆ ಡೈಜೆಷನ್ ತುಂಬ ಚೆನ್ನಾಗಿರುತ್ತೆ. ಇದರ ಬೇರು ಸುಗಂಧ ಪಾಲ ಬೇರು ಅಂತಾರೆ. ಸುಗಂಧ ಪಾಲ ಬೇರು ಅಂತಾರೆ. ತೆಲುಗುನಲ್ಲಿ ಸುಗಂಧ ಪಾಲ ಬೇರು ಅಂತಾರೆ. ಇದು ನನ್ನಾರಿ. ಇದರ ಕೆಳಗಡೆ ಗಡ್ಡೆ ಥರ ಬರುತ್ತೆ. ಹಾಂ, ಗಡ್ಡೆ ಥರ ಬರುತ್ತೆ. ಇದನ್ನು ಜ್ಯೂಸ್ ತಗೊಂಡ್ರೆ ಒಳ್ಳೆ ಇದು ನಮ್ಮ ಗ್ಯಾಸ್ ಟ್ರಬಲ್, ಅಲ್ಸರ್, ಸ್ವಲ್ಪ ಉಷ್ಣ ಜಾಸ್ತಿ ಇದ್ದರೆ ಕಡಿಮೆ ಮಾಡುತ್ತೆ.